ಅವಾಗ ಎಷ್ಟು ಕೊಟ್ಟಿದ್ರು ಅವ್ರಿಗೆ? 10,000 ರೂಪಾಯಿ ರಾಜ್ಕುಮಾರ್ ಅವ್ರಿಗೆ ಸಂಭಾವನೆ.
ಯಾರಿಗೆ ಸರ್? ಸಂಭಾವನೆ ಸರ್.
ಮನಸ್ತಾಪ ಬರೋದು, ನೀನು ಹೆಚ್ಚು ನಾನು ಕಮ್ಮಿ ಅನ್ನೋದು, ಇವ್ರು ಆಲ್ರೆಡಿ ಪ್ರೂವ್ ಮಾಡಿದ್ರು, ಅವರು ಪ್ರೂವ್ ಮಾಡಿದ್ರು, ನೀನೇನು ದೊಡ್ಡವನು ನಾನೇನು ದೊಡ್ಡವನು ನಾನು ಹೋಗ್ತೀನಿ, ಈ ಮಾತು ಬರ್ಬೋದು, ಬಂದಿರ್ಬೋದು, ಬರೋದೇ ಇಲ್ಲ ಅಂತೇನೂ ಇಲ್ಲ.
ನಾನು ಅವಾಗ ಸ್ಕೂಲ್ ಓದ್ತಾ ಇದ್ದೆ. ನಮ್ಮಣ್ಣ ನನಗೆ ಹೇಳಿದ ಪಾಠ, ನೀನು ಜೀವನದಲ್ಲಿ ಬದುಕಲ್ಲಿ ಪಾಠ ಕಲಿಬೇಕು ಅಂದರೆ ಸಾಕ್ಷಾತ್ಕಾರ ಸಿನಿಮಾ ನೋಡು, ಬದುಕಲ್ಲಿ ಪಾಠ ಕಲ್ತ್ಕೊಂತೀಯ, ತಪ್ಪು ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಉದಾಹರಣೆ. ಆ ಅತ್ತೆ ಪಾತ್ರ ಇದೆಯಲ್ಲ ಸರ್, ಆ ಕಿರ್ಚ್ಕೊಳ್ಳೋದಿದೆಯಲ್ಲ ಸರ್, ಒಂಥರ ಆ ಕೆಟ್ಟದಾಗಿ ಆ ಕಾಯಿಲೆ ಬಂದಿರುತ್ತೆ.
ಕೆಟ್ಟದಾಗಿದೆ ಪಾಠ ಮಂತ್ರ
ಹೌದು, ಅವಾಗ ಅದರಲ್ಲಿ ಇವರು ಡೈಲಾಗ್ ಹೊಡಿತಾರೆ ಸರ್ ಮಧ್ಯದಲ್ಲಿ, ಕಾಮಿಡಿ ಆ್ಯಕ್ಟರ್ ಸರ್ Narasimharaju dialogue sir, ಎಂಥವ್ರನ್ನ ಮರ್ತಿದ್ದೀವಿ ನೋಡಿ ಸರ್.
ನಸಮ್ ನಸಮ್ ಅದು ಒಂದು ಶಾರ್ಟಲ್ಲಿ ತೋರಿಸ್ತಾರೆ
ಅದು ಈಗಲೂ ಸ್ಟೇಟಸಲ್ಲಿ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಇರುತ್ತೆ ಸರ್ ಅದು.
ನೋಡಿ, ಇವರೆಲ್ಲ ಮನೆಯವರು ನೋಡಿ ಅಲ್ಲಿ ಹಿಂದೆ ನಿಂತಿದ್ದಾರಲ್ಲ ಅವರೆಲ್ಲ ನಿಜವಾದವರು ಅಂತ ತೋರಿಸ್ತಾರೆ.
ಹೌದು. ಹ್ಞೂ
ನರಸಿಂಹರಾಜು, ಬಾಲಕೃಷ್ಣ, ಬಿ ಜಯಶ್ರೀ ಅವರು, ಜಯಮ್ಮ, ಬಿ ಜಯಮ್ಮ ನಮ್ಮ ಗುಬ್ಬಿ ವೀರಣ್ಣವರ ಹೆಂಡತಿ, ಲೋಕನಾಥ್ ಒಬ್ಬರು ಭದ್ರಾಚಲಂ ಅಂತಿದೆ, ಅವರೇ ಮಾಟ ಮಂತ್ರ ಹೂಂ ಫಟ್ ತ ತ ತ ತ ತ ನಾನಾ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಅವರೆಲ್ಲ ಮಾಡಿದ್ದು.
ಹ್ಞೂ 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 ಸರ್ ಇನ್ನು ಬಜೆಟ್ ಎಷ್ಟು ಸರ್ ಅವತ್ತಿಗೆ ಆದಂಥ ಸಿನಿಮಾ?
ಅದೆಲ್ಲ ಅಷ್ಟೇ. ಅದು 7 ಇಲ್ಲ 8 ಲಕ್ಷ ಇಲ್ಲ, ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ತಾನೇ.
ಹ್ಞೂ ಹ್ಞೂ
ನೀವು ನಂಬಿಬಿಡಿ, ನನಗೆ ಅದ್ರ ಬಡ್ಜೆಟ್ ರಾಜ್ಕುಮಾರ್ ಅವರಿಗೆ ಆ ಸಿನಿಮಾಗೆ ಎಷ್ಟು ಹಣ ಸಂದಾಯ ಮಾಡಿದ್ರು ಹಾಗೆ ಅಂತ ಗೊತ್ತಾಗಿದ್ದು ನನಗೆ.
ಹ್ಞೂ
ಅದೆಲ್ಲ ಒಂದು 5-6 ಲಕ್ಷ ರೂಪಾಯಿ ಒಳಗಡೆ ಸಿನಿಮಾ.
ಹ್ಞೂ
ಅವಾಗೆಲ್ಲ 4-5 ಲಕ್ಷನೂ ಇಲ್ಲ,
ಓ, ಇದಕ್ಕೆ ಅಂದಾಜು ಎಷ್ಟು ಸರ್? ಎಷ್ಟಾಗಿದೆ?
ಅದೇ ಅಷ್ಟೇ ಒಂದು 4-5 ಲಕ್ಷ ರೂಪಾಯಿ ಇರ್ಬೋದು ಅಷ್ಟೇ. ಅದು ಬಣ್ಣ black and white.
4-5 ಲಕ್ಷದಲ್ಲಿ ಆದಂಥ cinema, Black and white.
ಆವಾಗ 400 ಅಡಿ 1000 ಅಡಿ ಎಲ್ಲ ಬರೋದು.
ಹ್ಞೂ ಹ್ಞೂ
ಒಂದ್ಸಲಿ ಕ್ಯಾಮ್ರಾ ಮೌಂಟ್ ಮಾಡಿ ಇಟ್ಬಿಟ್ರು ಅಂದರೆ ಇವಾಗಿನ ಥರ ಮಿಚ್ಚಲು ಗಿಚ್ಚಲು ಡಿಜಿಟಲ್ಲು ಅವೆಲ್ಲ ಏನಿತ್ತಿಲ್ವಲ್ಲ.
ಹ್ಞೂ ಹ್ಞೂ
ಅವಾಗ ಕಲರು ಅಂದರೆ 30-40 ಸಾವಿರ ಅಡಿ ಮಾತ್ರ ಕೊಡೋರು.
ಹ್ಞೂ
ಎಕ್ಸ್ಟ್ರಾ ಬೇಕು ಅಂದರೆ ಸ್ವಲ್ಪ ದುಡ್ಡು ಜಾಸ್ತಿ ಕೊಡಬೇಕಾಗಿತ್ತು. ಅವಾಗ ಬರೀ ಒಂದು 1000 ಅಡಿ 400 ರೂಪಾಯಿ ಬ್ಲ್ಯಾಕ್ ಆ್ಯಂಡ್ ವೈಟು. ಆಮೇಲೆ ನನಗೇನಾಯಿತು ಅಂದರೆ ನಮ್ಮ PH Vishwanath ಒಂದು ದೀಪ ಅಂತ ಒಂದು ಶಿವರಾಜ್ ಕುಮಾರ್ನ ಹಾಕಿ ಅಂಡಮಾನ್ ಅಂತ ಒಂದು ಸಿನಿಮಾ ಮಾಡೋರು.
ಹ್ಞೂ
ಅಲ್ಲಿ ಇದೇ ಶಿವರಾಜ್ ಕುಮಾರು ವರದನ ಇದರ ಹತ್ರ ಬಾಲಪುರಿ ಅಂತಿದೆ, ಲಾಲ್ಬಾಗ್ ಹತ್ರ ಗ್ಯಾಪ್ಕ ಇರ್ಬೋದು, ಅಲ್ಲಿ ಶೂಟಿಂಗ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಾನು ಸುಮಾರು ವರ್ಷ ಸಾಕ್ಷಾತ್ಕಾರ ಒಂದೇ ಅವ್ರ ಜೊತೆ ನಾವು ಮಾಡಿದ್ದು. ಆ ನಂತರ ಎಲ್ಲರೂ ನೋಡೋರು, ಮಾತಾಡೋರು. ಆಮೇಲೆ ನಮ್ಮ ವಿಶ್ವನಾಥ್ ಹೇಳಿದೆ, ರಾಜ್ಕುಮಾರ್ ಅವ್ರ ಅಣ್ಣ ಅವ್ರ ನೀನು ಮಾತಾಡೋದು 1 ಗಂಟೆ ಮಾತಾಡಿದ್ರು ವರ್ಧಪ್ಪ ಅವರೆಲ್ಲರೂ ಇದ್ದಾಗ.
ಹ್ಞೂ
ಅವಾಗ ಏನು ಹೇಳಿದ್ರು, ಸಾಕ್ಷಾತ್ಕಾರ ವಿಷಯ ಬಂತು.
ಹ್ಞೂ
ಅವಾಗ ಎಷ್ಟು ಕೊಟ್ಟಿದ್ರು ಅವ್ರಿಗೆ? 10,000 ರೂಪಾಯಿ ರಾಜ್ಕುಮಾರ್ ಅವ್ರಿಗೆ ಸಂಭಾವನೆ 10,000 ಅವರೇ ಹೇಳಿದ್ದು, ನನಗೆ ಗೊತ್ತಿತ್ತಿಲ್ಲ.
ಯಾರಿಗೆ ಸರ್? ಸಂಭಾವನೆ ಸರ್. ಹಾಂ.
ಆಮೇಲೆ ಪ್ರಭಾಕರ್ ಶಾಸ್ತ್ರಿಗಳು ಹೇಳ್ತಾರಂತೆ, ಅವಾಗ ಆಲ್ರೆಡಿ ರಾಜ್ಕುಮಾರ್ ಅವ್ರಿಗೆ ಬೇಡಿಕೆ ಇತ್ತಲ್ಲ, ಸಿಕ್ಕಾಪಟ್ಟೆ ಬೇಡಿಕೆ ಇತ್ತಲ್ವ.
ಹ್ಞೂ ಹ್ಞೂ
ಅವಾಗ ಹೇಳಿದಂತೆ ಪ್ರಭಾಕರ್ ಶಾಸ್ತ್ರಿಗಳು, ಈ ಪಿಕ್ಚರ್ನ ಸಾಕ್ಷಾತ್ಕಾರ 10,000 ಕೊಟ್ಟಿದ್ದೀನಿ, ಸಂಭಾವನೆ ಕೊಟ್ಟಿದ್ದೀನಿ, ಯಾರ ಹತ್ರನೂ ಹೇಳಬೇಡ, ಅದನ್ನೇ ಹಿಡ್ಕೊಂಡ್ಬಿಡ್ತಾರೆ ಆಮೇಲೆ.
ಹ್ಞೂ ಹ್ಞೂ
ಹಾಗೆ ಅಂತ ರಾಜ್ಕುಮಾರ್ ಅವರೇ ಹೇಳಿದ್ದು.
ಹ್ಞೂ
10,000 ರೂಪಾಯಿ ಪಿಕ್ಚರ್, ಇನ್ನು ಲೆಕ್ಕ ಹಾಕೊಳ್ಳಿ ಎಷ್ಟಾಗುತ್ತೆ
ಸರ್ ಓ ಸರ್, ಇನ್ನು ಲಾಭ ಅಂದಾಜು ಎಷ್ಟು ಗಳಿಸಿರ್ಬೋದು ಸರ್?
ಅದು. ಅವತ್ತಿನ ಲೆಕ್ಕ 100 ಡೇಸ್ ಪಿಕ್ಚರ್ ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ
ಅದೇನಲ್ಲ ಅವತ್ತಿನ ಲೆಕ್ಕದಲ್ಲೇ ಒಂದು ಏನಿಲ್ಲ ಅಂದರೆ ಒಂದು 10-15 ಲಕ್ಷ ರೂಪಾಯಿ ಮಿನಿಮಮ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ಅವಾಗೆಲ್ಲ ಹೇಳಿದ್ನಲ್ಲ ಆಗಲೇ, ಥಿಯೇಟ್ರು ಟಿಕೆಟ್ ಕಮ್ಮಿ ಇರೋ,
ಹ್ಞೂ
ಈಗಿನ ಥರ 100, 80, 90, 200 ರೂಪಾಯಿ, 300 ರೂಪಾಯಿ ಅಲ್ವಲ್ಲ.
ಸರ್, ಹಾಗಾದರೆ ವಿಷ್ಣುವರ್ಧನ್ಗೆ ಎಷ್ಟು ಸಂಭಾವನೆ ಪಡ್ಕೊಂಡಿರ್ತಾರೆ ಸರ್ ಆ ನಾಗರ ಪಿಕ್ಚರ್?
ಒಂದು ನಮ್ಮಲ್ಲಿ ಏನು ಮಾಡ್ತಿದ್ವು ಅಂದರೆ 5,000.
ಹಾಂ ಹಾಂ ಹಾಂ
ಎರಡನೇ ಪಿಕ್ಚರು ಮಾಡಿದ್ರೆ 3 ಪಿಕ್ಚರ್ ಬುಕ್ ಮಾಡೋರು, 5,000, 10,000, 15,000.
ಹ್ಞೂ
ಇವನ್ನ ಪದ್ಮಾವಸಂತಿಗೂ ಅಷ್ಟೇ, ಫಸ್ಟು ಮಾನಸ ಸರೋವರ, ಧರಣಿ ಮಂಡಲ, ಅಮೃತಗಳಿಗೆ 5,000, 10,000, 15,000.
ಹ್ಞೂ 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 ಹ್ಞೂ
ಅದರಿಂದ ಬಡ್ಜೆಟ್ ಜಾಸ್ತಿ ಆಗ್ತಿತ್ತಿಲ್ಲ.
ಹ್ಞೂ ಅವತ್ತಿಗೆ ಹೇಗಿತ್ತು ಸರ್ ರಿಲೀಸ್ ಆದಾಗ, ಸಾಕ್ಷಾತ್ಕಾರ ರಿಲೀಸ್ ಆದಾಗ ಜನಗಳ ಪ್ರತಿಕ್ರಿಯೆ ಹೇಗಿತ್ತು ಸರ್ ಅದು?
ಒಳ್ಳೆ ತುಂಬ ಚೆನ್ನಾಗಿತ್ತು.
ಹ್ಞೂ ಒಟ್ಟಾರೆ ಸರ್, ರಾಜ್ಕುಮಾರ್ ಮತ್ತು puttanna kanagal ಅವ್ರ ನಡುವೆ ಯಾವುದೇ ಮನಸ್ತಾಪ ವೈಮನಸ್ಸು ಇರಲಿಲ್ಲ.
ನನಗೆ ಗೊತ್ತಿರೋ ಹಾಗೆ ಇಲ್ಲ.
ಇರಲಿಲ್ಲ.
ಇಲ್ಲ, ಒಂದು ವಿಷಯ ಹೇಳ್ತೀನಿ, ಇದ್ದಿದ್ದರೆ ಅಂತ ಇಟ್ಕೊಳ್ಳಿ. ಸಾಕ್ಷಾತ್ಕಾರಕ್ಕೂ ಮಸಂದು ಹೂವು ಎಷ್ಟು ವರ್ಷ ಗ್ಯಾಪಪ್ಪ, ಎಷ್ಟು ವರ್ಷ ಮಧ್ಯೆ? ಸುಮಾರು
ಹ್ಞೂ
ಒಂದು 25-30 ವರ್ಷ.
ಹೌದ್ರಾ ಸರ್?
ಹೌದು ಸಮಯ.
ಓ ಓ ಹ್ಞೂ ಹ್ಞೂ
ಇದು ಕೊನೆಯ ಪಿಕ್ಚರು. ಅಲ್ಲಿ ನಾವು ಇದೇ ಕಂಠೀರವದಲ್ಲಿ ಒಂದು ಸೆಟ್ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಯಾವುದೋ ಒಂದು ಸಿನಿಮಾ ಶೂಟಿಂಗ್ ನಡೀತಿತ್ತು. ಆ ಸೆಟ್ ನೋಡೋಕೆ ಅವತ್ತು ರಾಜ್ಕುಮಾರ್ ಅವ್ರು ಬಂದಿದ್ದಾರೆ.
ಹ್ಞೂ ಹ್ಞೂ
ನಾನೇ ಹೋಗಿ ನಮ್ಮ ಅಣ್ಣವ್ರ ಹತ್ರ ರಾಜ್ಕುಮಾರ್ ಅವ್ರು ಬರ್ತಿದ್ದಾರೆ ಅಂತ ಹೇಳಿದ್ದೀನಿ.
ಹ್ಞೂ
ಇಲ್ಲಿ ಆ ಥರ ಇದ್ದಿದ್ದು ಬರೋರಾ?
ಕರೆಕ್ಟ್.
ಹಾಂ, ಮನಸ್ತಾಪ ಬರೋದು, ನೀನು ಹೆಚ್ಚು ನಾನು ಕಮ್ಮಿ ಅನ್ನೋದು, ಇವ್ರು ಆಲ್ರೆಡಿ ಪ್ರೂವ್ ಮಾಡಿದ್ರು, ಅವರು ಪ್ರೂವ್ ಮಾಡಿಬಾರ್ದು, ನೀನೇನು ದೊಡ್ಡವನು ನಾನೇನು ದೊಡ್ಡವನು ನಾನು ನೋಡ್ತೀನಿ, ಈ ಮಾತು ಬರ್ಬೋದು, ಬಂದಿರ್ಬೋದು, ಬರೋದೇ ಇಲ್ಲ ಅಂತೇನಿಲ್ಲ.
ಹ್ಞೂ
ಆ ಥರ ವೈಮನಸ್ಯ ಏನು ನನಗೆ ಗೊತ್ತಿಲ್ಲ, ಇತ್ತಿಲ್ಲಪ್ಪ.
ಓಕೆ ಸರ್, ಇನ್ನು ಮಾನಸ ಸರೋವರ ಚಿತ್ರದ ಬಗ್ಗೆ ಮಾತಾಡೋದಾದರೆ ಸರ್, ಅದು ಕೂಡ ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ಒಂದು ಮೈಲಿಗಲ್ಲು ಸೃಷ್ಟಿಸಿದಂಥ ಸಿನಿಮಾ. ಇವತ್ತಿನ ಜನ್ರೇಷನ್ ಹುಡುಗರು ಕೂಡ ಆ ಸಿನಿಮಾ ಇವತ್ತು ಟಿವಿಲಿ ಹಾಕಿದ್ರು ನೋಡ್ತಾರೆ. ಆ ಹಾಡುಗಳಂತೂ ನಾವು ಮರೆಯೋದಕ್ಕೆ ಆಗೋದಿಲ್ಲ, ಆ ಲೊಕೇಶನ್ಗಳು ಮರೆಯೋದಕ್ಕಾಗೋದಿಲ್ಲ. ಪ್ರತಿಯೊಂದು ಸರ್ ಮಾನಸ ಸರೋವರ ಇವತ್ತಿಗೂ ಕೂಡ ಎಲ್ಲರ ಮನಸ್ಸಲ್ಲಿ ಅಚ್ಚಳಿದೆ ಉಳಿದಿರುವಂಥ ಸಿನಿಮಾ. ಸೊ ಆ ಸಿನಿಮಾ ಹೇಗೆ ಪ್ರಾರಂಭ ಆಗುತ್ತೆ ಸರ್, ಅದ್ರ ಬಗ್ಗೆ ತಿಳಿಸಿ.
ಹೇಗೆ ಅಂದರೆ Puttanna Kanagal ಶರ್ಪಂಜರ ಮಾಡಿರ್ಬೋದು, ನಾಗರಾವ್ ಮಾಡಿರ್ಬೋದು, ಗೆಜ್ಜೆಪೂಜೆ ಮಾಡಿರ್ಬೋದು, ಸಾಕ್ಷಾತ್ಕಾರ ಅದೆಲ್ಲ ಮಾಡಿದ್ರು. ಮಾನಸ ಸರೋವರನ್ನೇ ಭಾಳ ವಿಭಿನ್ನವಾದ ಒಂದು ಕತೆ, ಪಾತ್ರಗಳು, ಹಾಡು, ಕಲಾವಿದರು ಯಾವುದನ್ನೇ ತೊಗೊಂಡ್ರು ಮಾನಸ ಸರೋವರ ಮಾನಸ ಸರೋವರನೇ. ಏನು ಮಾನಸ ಸರೋವರ ಅನ್ನೋದೇನು ನಿಜವಾದ ಒಂದು ಸರೋವರ ಪುಣ್ಯಕ್ಷೇತ್ರ ಇದೆ. ಆ ಸಿನಿಮಾಗಳಲ್ಲಿ ಇದೊಂದು ಮಹಾ ಉತ್ತಮವಾದ ಸಿನಿಮಾ ಅಂತ ಹೇಳ್ಬೋದು ಮಾನಸ ಸರೋವರನ.
ಹ್ಞೂ
ಅವ್ರಿಗೆ ಯಾಕೆ ಆ ಮಾನಸ ಸರೋವರ ಅನ್ನೋ ಹೇಳಿ ಮಾಡಿದ್ರು ಅಂದರೆ, ಮಾನಸಿಕವಾಗಿ ಆಘಾತ ಆಗುತ್ತೆ.
ಹ್ಞೂ ಹ್ಞೂ
ಅದೇ ಅದು ನಿಜವಾದ ಅರ್ಥ.
ಹ್ಞೂ ಹ್ಞೂ
ಒಬ್ಬ ಮನುಷ್ಯನಿಗೆ ಯಾರೇ ಇರ್ಬೋದು, ಮಾನಸಿಕ ಆಘಾತ ಆದಾಗ ಏನಾಗುತ್ತೆ, ಹುಚ್ಚಿಡಿಯುತ್ತಲ್ವ, ಏನೇನೋ ಭ್ರಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿದೆ ಕತೆ ಹೊಳೆದಿದೆ ಅವ್ರಿಗೆ.
ಹ್ಞೂ ಕತೆ ಯಾರ್ದು ಸರ್ ಅದು?
ಅದು Puttanna Kanagal ಸ್ವಂತ ಸ್ವಂತ ಕತೆ ಅದು.
ಅವರೇ ಸರ್, ಅದು ರಿಯಲ್ ಕತೆ ಕೂಡ ಅಂತ ಹೇಳ್ತಾರೆ ಸರ್.
ಹೌದು ಹೌದು, ಜೀವನದಲ್ಲಿ
ಆರತಿ ಮೇಡಮ್ ಮತ್ತು puttanna kanagal ಅವರ ನೈಜ ಕತೆ ಆಧಾರಿತ ಚಿತ್ರ.
ಅದು ಆದ ನಂತರ ಅವರಿಬ್ಬರು ದೂರ ಆದಾಗ, ದೂರ ಆದಮೇಲೆ ಆಘಾತ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಇನ್ನು ಹೆಚ್ಚಾಗಿ ನಾನು ಹೇಳೋಕ್ಕೋಗಿಲ್ಲ, ಯಾಕಂದರೆ ಅವರಿಬ್ಬರು ಮದುವೆ ಮಾಡ್ಕೊಂಡಿರ್ತಾರೆ, ಒಂದು ಮಗುನೂ ಇರುತ್ತೆ.
ಹ್ಞೂ
ಆನಂತರ ದುರ್ದೈವನೋ ವಿಧಿನೋ ಬೇರೆ ಬೇರೆ ಆಗ್ತಾರೆ.
ಹ್ಞೂ
ಅದನ್ನು ಇವರು ಅವ್ರ ಮನಸ್ಸಲ್ಲಿ ಅಂಟ್ಕೊಂಡಿರ್ತಿಲ್ಲ.
ಹ್ಞೂ ಹ್ಞೂ
ಅದರಿಂದ ಅವ್ರಿಗೆ ಮಾನಸಿಕವಾಗಿ ಆಘಾತ ಆಯಿತು ಜಾಸ್ತಿ ಆಗಿ. ಆ ಆಘಾತದ ಕಾರಣವೇ ಹುಟ್ಕೊಂಡಿದ್ದೇ ಮಾನಸ ಸರೋವರ.
ಪ್ರೊಡ್ಯೂಸರ್ ಯಾರು ಸರ್ ಈ ಮಾನಸ ಸರ್?
ಅದು Puttanna Kanagal, ಶ್ರೀನಾಥ್, 5 ಜನ.
ಓ ಓಕೆ ಸರ್, ಅಂದರೆ ಆರತಿ ಮೇಡಮ್ ಮತ್ತು ಇವ್ರಿಗೆ ಮದುವೆನೇ ಆಗಿರುತ್ತಾ ಸರ್?
ಹೌದೌದು, ಮದುವೆ ಆಗಿದ್ರು.
ಓ, ಮಗು ಕೂಡ ಇರುತ್ತೆ ಸರ್?
ಹೌದು, ಯಶಸ್ವಿನಿ ಅಂಥೇಳಿ.
ಮಗು ಸರ್ ಇವಾಗ ಇದ್ದಾರಾ ಸರ್ ಇವಾಗ?
ಹೌದು, ಇದ್ದಾರೆ. ಅವರು ಆ್ಯಕ್ಚುಲಿ ತಿರುಪತಿಯಲ್ಲಿ ಹೋಗಿ ಮದುವೆ ಮಾಡ್ಕೊಂಡಿದ್ರು, ನಾವು ನೋಡಿಲ್ಲ. ತಿರುಪತಿಗೆ ಹೋಗಿ ಮದುವೆ ಮಾಡ್ಕೊಂಡಿದ್ರು.
ಯಾರ್ಯಾರೆಲ್ಲ ಹೋಗಿ ಮದುವೆ ಆಗಿದೆ?
ಅದು ನನಗೆ ಗೊತ್ತಿಲ್ಲ. ಇತ್ತೀಚೆಗೆ ಯಾರು ಅವ್ರ ಜೊತೇಲಿ ಯಾರೂ ಹೋಗಿದ್ದಿಲ್ಲ. 90% ಅವರಿಬ್ಬರೇ ಹೋಗಿದ್ರು ಏನೋ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವ್ರ ಮನೆಯವ್ರಿಗೆಲ್ಲ ನಮ್ಮ ನಾಗಲಕ್ಷ್ಮಿ Puttanna Kanagal ಅಂತ ನಮ್ಮ ಅತ್ತಿಗೆ ಇದ್ದಾರೆ, ಅವ್ರಿಗೆಲ್ಲ ಗೊತ್ತಿತ್ತು ಮದುವೆ ಆಗಿದ್ದಾರೆ ಅಂತ.
ಹ್ಞೂ ಹ್ಞೂ ಅಷ್ಟೊತ್ತಿಗಾಗಲೇ ಮದುವೆ ಆಗಿತ್ತು ಸರ್ Puttanna Kanagal ಸರ್.
ಬಟ್ ಹಾಂ ಹೌದು, Puttanna Kanagal
ಇದು ಎರಡನೇ ಮದುವೆ. ಆರತಿ ಮೇಡಮ್ ಇದೇ ಫಸ್ಟ್ನೇ ಮದುವೆನಾ ಅಥವಾ ಏನು ಸರ್?
ಮೊದಲು ಫಸ್ಟ್
ಇದೇ ಫಸ್ಟ್ ಮದುವೆ.
ಅವ್ರಿಗೆ ಪುಟ್ಟಣ್ಣ ಕಣಗಾಲ್ಗೆ ಮೂರು ಜನ ಹೆಣ್ಣುಮಕ್ಕಳು, ಇಬ್ಬರು ಗಂಡು ಮಕ್ಕಳು.
ಆಲ್ರೆಡಿ ಇದ್ದರು ಇವ್ರು ಮದುವೆ ಆಗೋದಕ್ಕೂ.
ಹೌದು ಹೌದು.
ಓಕೆ.
ಆ ನಂತರ ಆರತಿಯವ್ರನ್ನ ಮದುವೆ ಮಾಡಿಕೊಂಡು ಯಶಸ್ವಿನಿ ಅಂಥೇಳಿ ಹೆಣ್ಣು ಮಗು.
ಆರತಿ ಅವ್ರನ್ನ ಮದುವೆ ಆಗಿದ್ರು. ಹ್ಞೂ ಒಂದು ಹೆಣ್ಣು ಮಗು,
ಅವ್ರ ಹೆಸರಿನಲ್ಲೇ ಒಂದು ಮಿಠಾಯಿ ಮನೆ ಅಂತ ಒಂದು ಸಿನಿಮಾ ಕೂಡ ಮಾಡಿದರು ಅವಾರ್ಡು ಇದಕ್ಕೋಸ್ಕರ.
ಹ್ಞೂ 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 ಆರತಿ ಮೇಡಮ್ ಮಾಡೋದು.
ಹಾಗಾಗಿ ಹೀಗಾಗಿ ಅವ್ರಿಗೆ ಮಾನಸಿಕವಾಗಿ ಯಾವಾಗ ಆಘಾತ ಆಗುತ್ತೆ,
ಹ್ಞೂ ಹ್ಞೂ
ಹೊರಗಡೆ ಬಂದುಬಿಡ್ತಾರೆ, ಬೇರೆ ಬೇರೆ ಆಗ್ತಾರೆ.
ಹ್ಞೂ
ಆವಾಗ ಈ ಕತೆ ಅವ್ರ ಮೇಲೆ ಭಾಳ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಈ ಮಾನಸ ಸರೋವರ ಅನ್ನೋದು ಹುಟ್ಟುತ್ತೆ.
ಹ್ಞೂ
ನೀವೇ ಕೇಳಿದ್ದೀರಾ.
ಹ್ಞೂ ಆ ಕತೆ ಹಾಡು ಕೂಡ ಹಂಗೆ ಉಟ್ಕೊಳ್ಳೋದು ಸರ್, ನೀನೇ ಸಾಕಿದಾಗೆ.
ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ, ಹೊದ್ದಾಗಿ ಕುಕ್ಕಿತಲ್ಲೋ ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ನಮಗೆ ಅವ್ರು ಬರ್ಸಿದ್ರು ಆ ಹಾಡು ನನ್ನ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರ್ತು ಅಂದರೆ, ನೀನೇ ಸಾಕಿದಾಗಿನಿ ಅದಿತ್ತಿಲ್ಲ.
ಹ್ಞೂ ಹ್ಞೂ
ನಾನು ನಮ್ಮ ಡೈರೆಕ್ಟರ್ Puttanna Kanagal ಹತ್ರ ನಾನು, ಯಾಕಂದ್ರೆ ನಾನು ಧೈರ್ಯವಾಗಿ ಹೇಳ್ತಿದ್ದೆ, ನನಗೆ ಒಪ್ಪೋರು. ಹಾಡು ಬರ್ಸಿದ್ದೆಲ್ಲ ಸರಿ ಸಾ, ತುಂಬ ಚೆನ್ನಾಗಿದೆ. ನೀನೇ ಸಾಕಿದ ಗಿಣಿ ಹದ್ದಾಗಿ ಕುಕ್ಕಿತ್ತಲ್ಲೋ, ಅದು ಕುಕ್ಕಬೇಕಲ್ಲ, ಆವಾಗಲೇ ತಾನೇ ಅದು ಆ ಪದಕ್ಕೆ ಅರ್ಥ ಬರೋದು, ಹಾಡಿಗೆ ಅರ್ಥ ಬರೋದು.
ಹ್ಞೂ ಹ್ಞೂ
ಹೂವಾಗಿ ಅರಳಿ ಹಾವಾಗಿ ಕೆರಳಿ, ಅದನ್ನು ನಾವು ಟೆಕ್ನಿಕಲಾಗಿ ಮಾಡ್ತೀವಿ. ಹೂ ಅರಳ್ತಾ ಇರುತ್ತೆ. ನೀವು ಕೆಲವು ಕಡೆ ತೋರಿಸ್ತಾ ಇರ್ತಾರೆ. ನಮ್ಮ ಕೆಲವೊಂದು ಇಂಗ್ಲೀಷು ಇದು ಚಾನಲ್ಗಳೆಲ್ಲ ಇದೆಲ್ಲ ಅದು ಮಾಡಿದ ತಕ್ಷಣ ಸೊರಕ್ಕೆ ಮರ್ತೋಗಿದೆ. ಅದರಲ್ಲೆಲ್ಲ ಹೂವು ಹಾಗೆಯೇ ಅವ್ರು ಕಾಯ್ತಾ ಇರ್ತಾರೆ ತಿಂಗಳಾನುಗಟ್ಟಲೆ.
National geography, animal planet, Hasina.
national animal Planets ಅದೆಲ್ಲ ನೀವು ನೋಡಿದ್ರಲ್ಲ, ಹೂವುಗಳು ಅರಳೋದು ಮಾಡೋದು ಎಲ್ಲ ಹಾಗೆ.
ಹೌದು ಹೌದು ಹೌದು.
ಅದೇ ಥರ ಹೂವಾಗಿ ಅರಳಿ ಹಾವಾಗಿ ಕೆರಳಿ ಅದನ್ನೆಲ್ಲ ತೋರಿಸ್ಲೇಬೇಕು ಅಂತ ಆವಾಗ ಗಿಣಿ ಗಿಣಿ ಎಲ್ಲ ತೋರಿಸಿ ತರಿಸಿ ಅದೆಲ್ಲ ಮಾಡಿದ್ದು.
ಹ್ಞೂ
ಆಮೇಲೆ ಅದರಲ್ಲೂ ಅಷ್ಟೇ ಒಂದು ಮಾಡಲಿ, ಇವಾಗಿನವ್ರು ಅದೇ ಕರೆ ಮಾಡೋದು, ಬೀಸೋ ಗಾಳಿ ಬಿರುಗಾಳಿಯಾಗಿ. ಇವಾಗ ನಮಗೆ ಬೀಸೋ ಗಾಳಿ ಅಂದರೆ ಏನಾಗುತ್ತೆ, ಕಾಣಿಸಲ್ಲ, ಗಾಳಿ ಕಾಣಿಸಲ್ಲ, ಬಟ್ ಅನುಭವಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಅಥವಾ ಒಂದು ಸಣ್ಣ ಪುಟ್ಟದ್ದು ಎಗರೋಗೋದು ನೋಡ್ಬೋದು. ಬೀಸೋ ಗಾಳಿ ಬೀಸೋ ಗಾಳಿ ಅನ್ನೋದಕ್ಕೆ ಬಿರುಗಾಳಿಯಾಗಿ ನಿನ್ನ ಜೀವನ ಹಿಂಡಿತು ಅಂದರೆ ಅದನ್ನು ತೊಗೊಂಡು ಹೊತ್ಕೊಂಡೋಗಿ ಬಿಸಾಕಬೇಲ್ಲ, ಬಿಸಾಕಿದ್ಮೇಲೆ ದಪ್ಪಂದು ಬಿದ್ದು ಸಾಯೋದು.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಆನೆ ಬಲಿಷ್ಠವಾಗಿರುತ್ತೆ, ಒಬ್ಬ ಮನುಷ್ಯನ ಎತ್ತಿ ತುಳಿದು ಬಿಸಾಕಿದ್ಮೇಲೆ ಅವ್ನು ಸಾಯೋದು. ಹಾಗೆ ಬೀಸೋ ಗಾಳಿ ಬಿರುಗಾಳಿಯಾಗಿ
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳೋಣಾದರೆ ಯಾರು ಸಿನಿಮಾದ ಬಗ್ಗೆ, ಸಿನಿಮಾದವ್ರು ಅದ್ರ ಬಗ್ಗೆ Puttanna Kanagal ನಿರ್ದೇಶನದಾಗಲಿ ಸ್ಕ್ರೀನ್ ಪ್ಲೇ ಆಗಲಿ ಯಾರು ಮಾತಾಡೋಕ್ಕಾಗಲ್ಲ, ಮಾತಾಡಬಾರ್ದು.
ಹ್ಞೂ ಮಾತಾಡೋಕ್ಕೆ. ಹ್ಞೂ ಅವತ್ತಿಗೆ ಎಷ್ಟು ವಯಸ್ಸು ಸರ್ ಇವ್ರಿಗೆ?
ಯಾರಿಗೆ
Puttanna Kanagal ಸರ್ಗೆ ಮದುವೆ ಆದಾಗ, ಆರತಿ ಮೇಡಮ್ ಮದುವೆ ಆದಾಗ
ಅವಾಗ ಒಂದು 40-45 ವರ್ಷ ಇರ್ಬೋದು ಅಷ್ಟೇ.
ಇವ್ರಿಗೆ ಆರತಿ ಮೇಡಮ್ಗೆ ಎಷ್ಟು ಇರ್ಬೋದು ಸರ್ ಅಂದಾಜು?
ಅವ್ರಿಗೆ ನನಗೆ ಗೊತ್ತಿರೋ ಹಾಗೆ ಒಂದು 20-25 ಅಷ್ಟೇ.
ಓ, ಚಿಕ್ಕ ಹುಡುಗಿ ಸರ್ ಅವಾಗ.
ನನಗಿಂತ ಚಿಕ್ಕವರು ಅವರು.
ಅವರೇ ಇಂಡಸ್ಟ್ರಿಗೆ ಇವರೇ ಕರ್ಕೊಂಬರ್ತಾರ Puttanna Kanagal ಅವರೇ?
ಹೌದು ಹೌದು, ಹುಡುಕ್ತಿರ್ತಾರೆ. ಅದು ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಅವ್ರ ಅಕ್ಕ ಮನೆಯವರೆಲ್ಲ ಇತ್ತು.
ಹ್ಞೂ
ಆಮೇಲೆ ಅವ್ರ ಅಕ್ಕ ಸಿನಿಮಾಗೆ ಪ್ರೀಮಿಯರ್ ಸ್ಟುಡಿಯೋ ಹಿಂದೆ ಇದ್ದರು, ಇದು ಮನೆ ನೋಡಿದ್ದೆ ನಾನು.
ಹ್ಞೂ
ಅವರು ಸಿನಿಮಾಗೆ ಸೇರಬೇಕು ಅಂತ ಆಸೆ ಇತ್ತಂತೆ. ಹಾಗಾಗಿ ಅವ್ರ ಮನೇಲಿ ಇವ್ರನ್ನ ಆರತಿ ಅವ್ರು ನೋಡಿದಾಗ, ಅವ್ರು PUC ಮೈಸೂರಿನ ಒಂಟಿಗೊಬ್ಬಲ್ಲಿದ್ದು ಮನೆ ಎಲ್ಲ ನೋಡಿದ್ದೆ ನಾನು. ಯಾಕಂದರೆ ನಮ್ಮೂರ ಹತ್ರನೇ ಅವ್ರು ಇದ್ದಿದ್ದು.
ಮೂಲತಃ ಮೈಸೂರವರು.
ಅಲ್ಲ ಅಲ್ಲ, ಅರಗಲ್ ಅಂಥೇಳಿ, ಅದು ಹಾಸನ ಡಿಸ್ಟ್ರಿಕ್ಟ್ ಬರ್ತದೆ. ನಮ್ಮ ಊರಿಂದ ಹೊಳೆ, ಕಾವೇರಿ ಹೊಳೆ, ಬಟ್ ಊರಿನಲ್ಲಿ ಇದ್ದಿದ್ದು ಹಾಸನ ಡಿಸ್ಟ್ರಿಕ್ಟ್, ಅದು ಕೊಣನೂರು ಅಂತೇಳಿ.
ಹ್ಞೂ
ನಾನು ಹೈಸ್ಕೂಲ್ ಫಸ್ಟ್ ಇಯರು ಬೆಟ್ಟದಪುರ ಹೋದೆ, ಸೆಕೆಂಡ್ ಇಯರು ಕೊಣನೂರಿನಲ್ಲಿ ಹೋದೆ. ಆವಾಗ ಅವ್ರ ಮನೆಯವ್ರ ಪರಿಚಯ ಇದೆ.
ಹ್ಞೂ
ಯಾರ್ದಂದರೆ ಅವ್ರ ತಮ್ಮ ಪುಷ್ಪದಂತ ಅಂತಿದ್ದ, ಇವಾಗ ಉದಯ ರವಿ ಅಂತಿದ್ದಾನೆ, ಅವನು ಇವಾಗಿದ್ದಾನೆ.
ಹ್ಞೂ ಹ್ಞೂ
ಅವನು ನಾವೆಲ್ಲ ಕ್ಲಾಸ್ಮೇಟ್ಗಳು.
ಹ್ಞೂ ಹ್ಞೂ
ಆಮೇಲೆ ನಮಗೂ ಅವ್ರಿಗೂ ಈ ಥರ ಎರಡು ಥರ ಸಂಬಂಧ.
ಹ್ಞೂ ಹ್ಞೂ
ಹಾಗಾಗಿ ಆ ಸಿನಿಮಾನ ಮಾಡೋದು. ಅದು ಎಷ್ಟು ಚೆನ್ನಾಗಿ ಹೇಗೆ ಮಾಡೋದು ಅಂದರೆ, ನೋಡಿ, ನಾವು ಮೇಲ್ಗಡೆ ಸಾಯಂಕಾಲ ಹೊರಟೋದು ಈ ಥರ ಬಿಳಿ ಬಟ್ಟೆ ಆಗಲೇ ಹಾಕ್ತಾಯಿದ್ದೆ, ಫುಲ್ಲು ಕೆಂಪಗಾಗ್ಬಿಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೇರೆ ನಮ್ಮ ವಿಶ್ವನಾಥ ನಂಜುಂಡ ಅವ್ರ ಹತ್ರ ಏ ರಮಣನ ಬಿಗ್ಗಿಯಾಗಿ ಹಿಡ್ಕೊಡ್ರಪ್ಪ ಅಂದ್ರೆ ಅಷ್ಟು ಬಿರುಗಾಳಿ ಇದಾಗ.
ಹ್ಞೂ ಹ್ಞೂ. ಎಲ್ಲಿ ಶೂಟ್ ಆಗುತ್ತೆ ಸರ್ ಅದು?
ಅದು ಸೊಂಡೂರು ಅಂತ.
ಹ್ಞೂ
ಆಮೇಲೆ ಪಾಪ ಮಾನಸ ಸರೋವರ ನಮ್ಮ ಶಿವರಾಜ್ ಕುಮಾರ್ ಮತ್ತೆ ಸೀರಿಯಲ್ ಮಾಡಿದರು.
ಹ್ಞೂ
ನನ್ನನ್ನು ಯಾರ ಕಡೆ ನಾಡಿಗಂತ ಒಬ್ಬ ಆರ್ಟಿಸ್ಟ್ ಇದ್ದರು, ಅವ್ರು ಹೋಗ್ರು ಅಂತ ಇಟ್ಕೊಳ್ಳಿ.
ಹ್ಞೂ
ಅವ್ರನ್ನಾದರೂ ಸೊಂಡೂರು ರಮಣಂಗೆಲ್ಲ ಗೊತ್ತಿರುತ್ತೆ, ಕರ್ಕೊಂಡೋಗಿ ಬಂದರು. ಅಷ್ಟು ಹೋಗಬೇಕಾಯ್ತು, ಹೋಗೋಕ್ಕಾಗಲಿಲ್ಲ ಬಿಟ್ಬಿಟ್ಟೆ.
ಹ್ಞೂ
ಆಮೇಲೆ ಅಲ್ಲಿ ನಿನ್ನ ಬೆಂಕಿಯಾಗಿ ಸುಡೋದು ಅಂತೆಲ್ಲ ಸಿಡಿ ಇತ್ತಲ್ಲ, ಅದು ಒರ್ಜಿನಲಾಗಿ ಬಾಂಬ್ ಬ್ಲಾಸ್ಟ್ ಆಗಿದ್ದು ಅದು.
ಹ್ಞೂ. ಓ,
ಅಲ್ಲಿ ಗಣಿ ಇದು ಮಾಡ್ತಾರಲ್ಲ, ಸಂಡೂರು ಸಂಡೂರು ಅಂತ.
ಯಾವ ಲೊಕೇಶನ್ ಸರ್ ಅದು? ಸಂಡೂರು ಎಲ್ಲಿ ಇದೆ? ಕೋಲಾರ ಸೈಡಾ ಅದು? Kolar side.
ಹಾಂ, Hosapete Hosapete Hosakote, Ballari, Hosakote.
Okay okay okay. ಹ್ಞೂ. Ballari, okay. ಹ್ಞೂ, ಸರಿ ಸರ್.
ಈ ಸಂಡೂರು ಗಣಿ ಎಲ್ಲ ನಿಮ್ಮ ರೆಡ್ಡಿಗಳು ಯಾರು ಇದೆಯಲ್ಲ, ಸೀತಾರಾಮ ಅವರೆಲ್ಲ ಅಲ್ಲೆಲ್ಲ
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಲ್ಲೇ. ಸಂಡೂರು ಅಲ್ಲಿ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಎಲ್ಲ ಇದೆ, ಅದೆಲ್ಲ ಅಲ್ಲೇ ಮಾಡಿದ್ದು.
ಹ್ಞೂ
ಇದು ಏನು ನಾವು ತೋರಿಸ್ತೀವಲ್ಲ, ಏನು ಮಾನಸ ಸರೋವರ, ಇನ್ನು ಟೈಟ್ಲ್ ಸಾಂಗ್ ಕೂಡ ಇದೆ, ಮಾನಸ ಸರೋವರ, ಅದು ಅಲ್ಲೇ ತೆಗೆದಿದ್ದು.
ಹ್ಞೂ ಹ್ಞೂ ಹ್ಞೂ.
TV 12 Kannada, ಇದು ಕನ್ನಡಿಗರ ಧ್ವನಿ.